ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವ್ ಅಲ್ಲಿ ಮುನ್ನೂರ ಹದಿನೈದು ದಿವಸ. ಯಾರು ಈ ಯುಗದಲ್ಲಿ ಧ್ಯಾನ ಮಾಡ್ತಾರೋ, ಯಾರು ಅವರ ಮನಸ್ಸನ್ನು ದಾಟಿ ವಿಶ್ವಕ್ಕೆ ಕನೆಕ್ಟ್ ಆಗ್ತಾರೋ ಅವರೆಲ್ಲ ಮನಸ್ಸುಗಳು ಸತ್ಯುಗಕ್ಕೆ ಕನೆಕ್ಟ್ ಆಗುತ್ತೆ. ನಮ್ಮ ಶರೀರ ಅನ್ನೋದು ಒಂದು ದೊಡ್ಡ ಯಂತ್ರ, it's a great machine. ಒಳಗೆ ಎಷ್ಟು ನಾಡಿಗಳು, ಎಷ್ಟು ಅಣುಗಳು, ಒಂದೊಂದು ಉಪಯೋಗ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ನಾವು ಬರೀ ಫಿಸಿಕಲ್ ಅನಾಟಮಿಯಿಂದ ಈ ಶರೀರವನ್ನು ನೋಡ್ತೀವಿ, ಆದರೆ ಸ್ಪಿರಿಚುವಲ್ ಅನಾಟಮಿಯಿಂದ ನೋಡಿದರೆ ಈ ಶರೀರ ಒಳಗೆ ಎಷ್ಟು ಶಕ್ತಿ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ. ಆಟಮ್ ಬಾಂಬ್ ಅಂತಾರೆ, ನಮ್ಮ ಒಳಗೆ ಎಷ್ಟೋ ಆಟಮ್ಸ್ ಇದೆ, ಅದು ಒಂದೊಂದು ಓಪನ್ ಆಗಿದ್ರೆ ಒಳಗೆ ಎಷ್ಟೊಂದು ಎನರ್ಜಿ ಕ್ರಿಯೇಟ್ ಆಗ್ತದೆ. ಇದು ಬರೀ ಉಪನ್ಯಾಸಗಳು ಕೇಳಿದ್ರೆ ನಾಲ್ಕು ದೇವಸ್ಥಾನಗಳು ಹೋಗುತ್ತೆ, ಓಪನ್ ಆಗಲ್ಲ ಈ ಶಕ್ತಿ. ನಮ್ಮೊಳಗೆ ನಾವು ಹೋಗ್ಬೇಕು. ಸತ್ಯಯುಗದಲ್ಲಿ ಎಲ್ಲರೂ ಧ್ಯಾನ ಮಾಡಿದ್ರು, ಎಲ್ಲರಿಗೂ ಸತ್ಯ ಏನೋ ಗೊತ್ತು, ಸತ್ಯ ದರ್ಶನ ಆಯಿತು, ಸ್ವ ಅನುಭವ ಇತ್ತು. ಯಾರಿಗೆ ಧ್ಯಾನ ಇಲ್ವೋ, ಯಾರಿಗೆ ಅನುಭವ ಇಲ್ವೋ ಅವರು ಹೊರಗಡೆ ಸಪೋರ್ಟ್ಗೆ, ಹೊರಗಡೆ ಕನೆಕ್ಷನ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾರ ಜೊತೆ ಧ್ಯಾನ ಇದೆಯೋ ಅವರು ಒಳಗೆ ಹೋಗಿ, ನಿಮ್ಮೊಳಗೆ ನೀವು ಹೋಗಿದ್ರೇನೆ ಪ್ರತಿಯೊಂದು ಆಕ್ಟಿವ್ ಆಗುತ್ತೆ. ಒಬ್ಬ ಮನುಷ್ಯ ಒಳಗೆ ಡಿ ಎನ್ ಎ ಅಲ್ಲಿ ಹನ್ನೆರಡು ಸ್ಟ್ರಾಂಡ್ಸ್ ಇರುತ್ತೆ. ಒಂದೊಂದು ಏನು, ಅದು ಯಾವಾಗ ಆಕ್ಟಿವೇಟ್ ಆಗುತ್ತೆ, ಆಕ್ಟಿವೇಟ್ ಆಗಿದ್ರೆ ಏನಾಗುತ್ತೆ ಅನ್ನೋ ತುಂಬ ಡೀಪ್ ಸೈನ್ಸು. ಪ್ರತಿಯೊಬ್ಬರು ನಮ್ಮ ಶರೀರ ಬಗ್ಗೆ ಅವ್ರವ್ರಿಗೆ ಅರ್ಥ ಆಗಬೇಕು, ಕನೆಕ್ಷನ್ಸ್ ಬಗ್ಗೆ ಅರ್ಥ ಆಗಬೇಕು. ಅಣು ಅಂದರೆ ಏನು, ಡಿ ಎನ್ ಎ ಅಂದರೆ ಏನು, ಸೆಲ್ ಅಂದರೆ ಏನು, ಕಾಸ್ಮಿಕ್ ಕನೆಕ್ಷನ್ಸ್ ಅಂದರೆ ಏನು, ಡೈಮೆನ್ಷನ್ಸ್ ಅಂದರೆ ಏನು, ಲೋಕಗಳಂದರೆ ಏನು. ಇದು ಆಧ್ಯಾತ್ಮಿಕ ಶಾಸ್ತ್ರ. ಈ ಶರೀರ ನಾವು ಬಿಟ್ಟು ಹೋಗಿದ್ರೆ ಈ ಜ್ಞಾನವನ್ನು ನಾವು ತಗೊಂಡು ಹೋಗ್ತೀವಿ. ಬೇರೆ ಸಂಪಾದನೆ ಹೆಂಗ್ ಮಾಡೋದು, ಈ C plus plus, Java, machinery ಇದೆಲ್ಲ ಇದೆಲ್ಲ ಯಾವ ಆತ್ಮ ತಗೊಂಡು ಹೋಗಲ್ಲ. ಅದು ಬದುಕಕ್ಕೋಸ್ಕರ, ಇಲ್ಲಿ ಜೀವನಕ್ಕೋಸ್ಕರ, ಇಲ್ಲಿ ಹಣ ಸಂಪಾದನೆಗೋಸ್ಕರ ಬರೋ ಜ್ಞಾನ ನೀವು ಒಂಚೂರನ್ನು ತಗೊಂಡು ಹೋಗಲ್ಲ. ಯಾವುದು ಸತ್ಯವೋ, ಯಾವುದು ಆಧ್ಯಾತ್ಮಿಕತೋ ಅದನ್ನು ನಾವು ತಗೊಂಡು ಹೋಗ್ತೀವಿ. ನಮ್ಮ ದೃಷ್ಟಿ ಅದರ ಮೇಲೆ ಇರಬೇಕು. ಕುಟುಂಬ ಧರ್ಮ ಏನೋ, ಸ್ವಧರ್ಮ ಏನೋ ಅದೆಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಟೈಮು, ಜಾಸ್ತಿ ಟೈಮು ನಮಗೆ ಆಧ್ಯಾತ್ಮಿಕ ಮೇಲೆ ದೃಷ್ಟಿ ಇರಬೇಕು. ಆಧ್ಯಾತ್ಮಿಕತೆ ಅಂದರೆ ಮತ್ತೆ ರಿಲಿಜನ್ ಅಲ್ಲ, ಪೂಜೆಗಳಲ್ಲ, ಸ್ತೋತ್ರಗಳಲ್ಲ, ಮಂತ್ರಗಳಲ್ಲ, ಧ್ಯಾನ ಎಲ್ಲ ತನಕ ಅದು ಹೆಚ್ಚಿನದು. ಏನೇ ಇರಲಿ, ಒಂದು ಯಜ್ಞ ಇದೆ ಅಂದ್ರೆ ಅಲ್ಲಿ ಹೋಗ್ಬೇಕು, ಧ್ಯಾನ ಮಾಡ್ಬೇಕಂದ್ರೆ ಧ್ಯಾನಕ್ಕೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಿ, ಬೇರೆ ಎಲ್ಲ ಸೆಕೆಂಡ್. ಒಂದು ಧ್ಯಾನ ಕಾರ್ಯಕ್ರಮ ಇದೆ, ಒಂದು ಧ್ಯಾನ ಪ್ರಾಕ್ಟೀಸ್ ಇದೆ ಅಂದರೆ ಅದಕ್ಕೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡೋರು ಮಾಸ್ಟರ್ಸ್ ಆಗ್ತಾರೆ. ಎಲ್ಲ ಮುಗಿಸ್ಬಿಟ್ಟು ಟೈಮ್ ಇದ್ರೆ ಧ್ಯಾನ ಮಾಡೋರ್ಗೆ ಅದು ಲಭ್ಯವಾಗಲ್ಲ, ಆ ಧ್ಯಾನ ಸಿದ್ಧಿ ಬರಲ್ಲ. ಮೈಂಡಲ್ಲಿ ನಮ್ಮೊಳಗೆ ಯಾವುದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತಿರೋ ಫಸ್ಟ್ ಇಂಪಾರ್ಟೆನ್ಸ್.
ನನ್ನ ಜೀವನದಲ್ಲಿ ಯಾವುದೇ ಇದ್ರೂ first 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 important meditation ಅಷ್ಟೆ. ಬೇರೆ ಏನೇ ಆಗಲಿ ವೆಯ್ಟ್ ಹಾಕ್ ವೆಯ್ಟ್ ಮಾಡಬೇಕು, ಬೇರೆ ಯಾರೇ ಆಗಲಿ ವೆಯ್ಟ್ ಮಾಡಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇಂಪಾರ್ಟೆಂಟ್ ನಾನು ಧ್ಯಾನಕ್ಕೆ ಕೊಡ್ತೀನಿ. ಆ ಧ್ಯಾನ ನನಗೆ ಏನೇನು ಬೇಕೋ ಎಲ್ಲ ಕೊಡುತ್ತೆ, ಎಲ್ಲ ಕೊಡುತ್ತದೆ. ನಿಮ್ಮ ದೃಷ್ಟಿ, ಫಸ್ಟ್ ದೃಷ್ಟಿ ಯಾವುದ ಮೇಲೆ ಇದೆ ಒಂದು ಕ್ಷಣ ಯೋಚನೆ ಮಾಡಿ. ಲೈಫಲ್ಲಿ ತುಂಬ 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 ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಏನು ಅಂತ ಒಂದು ಸೆಕೆಂಡು ಕಣ್ಣು ಮುಚ್ಕೊಂಡು ನೀವೇ ನೋಡಿ, ನಿಮ್ಮ ಲೈಫಲ್ಲಿ ಯಾವ ವಿಷಯಕ್ಕೆ, ಯಾವ ಪ್ರದೇಶಕ್ಕೆ, ಯಾವ ಒಂದು ವ್ಯಕ್ತಿಗೆ ನೀವು ಯಾವುದಕ್ಕೆ ಹೈಯೆಸ್ಟ್ ಇಂಪಾರ್ಟೆನ್ಸ್ ನೀವು ಕೊಡ್ತಾ ಇದ್ದೀರಾ ಅನ್ನೋದು ಯೋಚನೆ ಮಾಡಿ ನೋಡಿ. ಅವಾಗ ಗೊತ್ತಾಗುತ್ತೆ ನೀವು. ನಾನು ಕಣ್ಣು ಮುಚ್ಚಿದ್ರು ತೆಕ್ಕಿದ್ರು ಏನೇ ಮಾಡಿದ್ರು ನನಗೆ ಎಂಥ ಪರಿಸ್ಥಿತಿ ಬಂದ್ರೂ ಫಸ್ಟ್ ಲಾಸ್ಟ್ ಮಿಡಲ್ ಇಂಪಾರ್ಟೆನ್ಸ್ ನಾನು ಕೊಡೋದು ಮೆಡಿಟೇಷನ್. ಆದ್ಮೇಲೆ ಬೇರೆ ಏನಾದರೂ. ಅದಕ್ಕೆ ಆ ಜ್ಞಾನ ಅನ್ನೋದು ನಮಗೆ ಬರುತ್ತೆ. ಅದಕ್ಕೆ ಆ ಜ್ಞಾನ ಶಕ್ತಿ ಅನ್ನೋದು, ಜ್ಞಾನ ಅನ್ನೋದು, ಮುಕ್ತಿ, ಮೋಕ್ಷ, ಇದೇ ನಮಗೆ ಇಂಪಾರ್ಟೆಂಟ್. ಜೀವನಕ್ಕೆ ಯಾವ್ದು ಇಂಪಾರ್ಟೆಂಟ್ ಅಂದರೆ ಧ್ಯಾನ. ಮಿಕ್ಕಿದೆಲ್ಲ ಬೇಕು, ಎಲ್ಲ ಬರುತ್ತೆ. But meditation is a fundamental foundation. ಮತ್ತೆ ಮತ್ತೆ ಸಿಗಲ್ಲ. ಸಮಯ ಅನ್ನೋದು ನೀವು ಎಷ್ಟೇ ಕಷ್ಟಪಟ್ಟಿದ್ರು ಮತ್ತೆ ಬರಲ್ಲ. Time flies will never come back. ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕಂದ್ರೆ ಅದು ನಾಳೆ ಅನ್ನೋದಿರಬಾರದು, ಇವತ್ತೇ ಈಗಲೇ ಮಾಡಬೇಕು. ಕಬೀರ್ ಹೇಳಿದ್ರು, ಈ ಸೆಕೆಂಡ್ ಈ ಕ್ಷಣ ಮಾಡಿ, ಆದ್ಮೇಲೆ ಪ್ರಳಯ ಬರುತ್ತೆ, ಯಾರಿಗ್ ಗೊತ್ತು. ಎಷ್ಟೋ ಜನ ಸರ್ ಮುಂಚೆನೆ ಗೊತ್ತು ಸರ್ ಧ್ಯಾನ ಎರಡು ವರ್ಷ ಮುಂಚೆ, ಐದು ವರ್ಷ ಮುಂಚೆ, ಹತ್ತು ವರ್ಷ ಕೇಳಿದ್ವಿ, ಆದ್ರೆ ಮಾಡಿಲ್ಲ. ಸ್ವಲ್ಪ ದಿವಸ ಮಾಡಿದ್ದೀನಿ, ಪ್ರಾಕ್ಟೀಸ್ ಮಾಡಿಲ್ಲ, ಮಾಡಿರ್ಬೋದು ಆದ್ರೆ ಮಿಸ್ ಆಗಿದ್ದೀನಿ, ರೆಗ್ಯುಲರ್ ಮಾಡಿ. ಎಷ್ಟು ಜನ ಕೇಳಿ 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 ಈಗ ಯಾರ ಹತ್ರ ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ಚಾಲೆಂಜ್ ಇದೆ, ಸಿಕ್ಸ್ಟಿ ನೈನ್ ಡೇಸ್ ಡೈಲಿ ಮಾಡ್ತಾ ಇದ್ದೀನಿ ಸರ್, ಡೈಲಿ ಬುಕ್ಸ್ ಓದ್ತಾ ಇದ್ದೀವಿ. ಎಷ್ಟು ಸಂತೋಷವಾಗಿದ್ದಾರೆ ಎಲ್ಲರೂ. ನನಗೆ ರಿಸಲ್ಟ್ಸ್ ಬೇಕು, ಪ್ರಾಕ್ಟಿಕಾಲಿಟಿ ಬೇಕು, ಪ್ರತಿಯೊಬ್ಬರು ಪ್ರತಿ ದಿವಸ ಮಾಡಲೇಬೇಕು, ಅದಕ್ಕೆ ಎಂಕರೇಜ್ಮೆಂಟ್ ಬೇಕು, ಬೇರೆ ಏನು ಬೇಡ ನಮಗೆ. ಸತ್ಯ ಎಲ್ಲರಿಗೂ ಗೊತ್ತು. ನಮ್ಮೆಲ್ಲರಿಗೂ ಏನು ಬೇಕಂದ್ರೆ ಒಂದು ಗ್ರೂಪ್ ಎನರ್ಜೀಸ್, ನಮ್ಮೆಲ್ಲರಿಗೂ ಏನು ಬೇಕು ಅಂದ್ರೆ ಒಂದು ಎಂಕರೇಜ್ಮೆಂಟ್ ಅಷ್ಟೇ, ಅದಿದ್ರೆ ಸಾಕು. ಒಬ್ಬರೊಬ್ಬರನ್ನ ಸಪೋರ್ಟ್ ಮಾಡ್ಕೋಬೇಕು. ಯಾಕೆಂದ್ರೆ ಪ್ರಕೃತಿನ ಅಷ್ಟೊಂದು ವಿನಾಶನ ಮಾಡಿದ್ದೀವಿ, ಎನರ್ಜಿ ಅಷ್ಟೊಂದು ನೆಗೆಟಿವ್ ಇದೆ. ಈ ಟೈಮಲ್ಲಿ ಗ್ರೂಪ್ ವರ್ಕ್ ಆಗುತ್ತದೆ. ಸತ್ಯಯುಗದಲ್ಲಿ ಗ್ರೂಪೇ ಬೇಡ, ಯಾಕೆಂದ್ರೆ ಪ್ರತಿಯೊಬ್ಬರಿಗೆ ಹೈಯರ್ ಎನರ್ಜಿ ಇರುತ್ತದೆ, ಪ್ರತಿಯೊಬ್ಬರು ಸತ್ಯ ಏನೋ ಗೊತ್ತು, ಅವ್ರವ್ರ ಸಾಧನೆ ಅವ್ರು ಮಾಡ್ಕೊಳ್ತಾರೆ. ಬಟ್ ಈಗ ಒಂದ್ ಸಾವಿರ ಜನ ಒಂದು ಪಾಸಿಟಿವ್ ಎನರ್ಜಿ ಒಂದೇ ಸಂಕಲ್ಪದಲ್ಲಿ ನಮ್ಮ ಕರ್ನಾಟಕ ಮಾಸ್ಟರ್ಸ್ ರೆಡಿ ಆಗಿದ್ರೆ ಮುಗ್ದೋಯ್ತು. ಆ ಸಾವಿರ ಜನ ಒಂದು ಎನರ್ಜಿ ಇಡೀ ಸ್ಟೇಟನ್ನು ಚೇಂಜ್ ಮಾಡಿಬಿಡುತ್ತದೆ. ಅದೇ ಒಂದೇ ನನ್ನ ಸಂಕಲ್ಪ, ಬೇರೆ ಯಾವುದೂ ಇಲ್ಲ. ಅದಕ್ಕೋಸ್ಕರನೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿ ಕ್ಷಣ ನನ್ನೊಳಗೆ ದೊಂದೇ ಇದೆ. Thank you very much my dear masters.